Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day 64. S, 90 days ಚಾಲೆಂಜಲ್ಲಿ 64 ಡೇಸ್ ನೋಡಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಹ್ಯಾಂಡ್ ಮಾಡಿ. ಇವತ್ತು ನಾನು ಮಾಡ್ತಾರೆ ಅಂತ exercise ಬಂದುಬಿಟ್ಟು ಶೋಲ್ಡರ್ ಥೈಸ್ ಅಂದ್ಕೊಂಡೆ, ಬಟ್ ಲೆಗ್ ಮಾತ್ರ ಮಾಡ್ತಾಯಿದ್ದೆ, ಥೈಸ್ ಮಾತ್ರ. ಎಸ್, ದಯವಿಟ್ಟು ಫ್ರೀ exercise ಮಾಡ್ಕೊಳ್ಳಿ. ಅದು ಲೆಗ್ ಮಾಡಬೇಕಾದ್ರೂ ಅಷ್ಟೇ ನೋಡಿ, ಚೆನ್ನಾಗಿ ಅಂದರೆ ಲೋವರ್ ಬಾಡಿ ಇದೆಯಲ್ವ, ಹಿಪ್ ಜಾಯಿಂಟ್ ಎಲ್ಲ ನೀಟಾಗಿ ಕರೆಕ್ಟಾಗೆಲ್ಲ ಫ್ರೀ ಮಾಡಿಕೊಂಡು ಆನಂತರ ಸ್ಕ್ವಾಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಏನಾಗ್ಬಿಡುತ್ತೆ ಅಂದರೆ ನಿಮಗೆ ತುಂಬ ಅಂದರೆ ವಾರ್ಮಪ್ಪೇ ಮಾಡ್ಕೊಂಡಿಲ್ಲ ಅಂದರೆ ಲೆಗ್ ಮಾಡ್ತಿರ್ತೀರಿ ನೋಡಿ, ಬ್ಯಾಕ್ ಹಿಡ್ಕೊಳ್ಳೋದು ಅಥವಾ ನೀ ಹಿಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಫ್ರೀ ಮಾಡ್ಕೋಬೇಕು ನೋಡಿ. ಯಾವುದೇ exercise ಮಾಡೋದು ಫ್ರೀ ಮಾಡ್ಕೋಬೇಕು. ಬಟ್ ಸ್ಪೆಷಲಿ ಶೋಲ್ಡರು ಮತ್ತು ಲೆಗ್ಸ್ ಮಾಡಬೇಕಾದ್ರೆ ಚೆನ್ನಾಗಿ ಫ್ರೀ ಮಾಡ್ಕೋಬೇಕು ನೋಡಿ. Yes, day 63, 64. S, ಹಾಗೆ ನೋಡಿ ಡೇ ಬರ್ತಾ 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 ಬಟ್ ಕಮ್ಮಿ ಆಗಿದ್ದೀನಿ, ಒಂದು 6 kg satisfaction ಇದೆ. ಬಟ್ ನೋಡೋಣ 90 ಡೇಸಲ್ಲಿ ಏನೇನು ಇನ್ನೂ ಎಷ್ಟೆಷ್ಟು ಆಗುತ್ತೆ ಅಂತ ಒಂದಿನ ರಿವೀಲ್ ಎಸ್ ಮಾಡ್ತೀನಿ. ನೆಕ್ಸ್ಟ್ ಊರಿಗೆ ಬೇರೆ ಹೋಗಬೇಕು, ಆಗಸ್ಟಲ್ಲಿ ರಾಯರ ಆರಾಧನೆ ಇದೆ. ಎಸ್, ಓಕೆ ನೋಡಿ, ಲೆಗ್ ನೀಟಾಗಿ ಫ್ರೀ ಮಾಡ್ಕೊಳ್ಳಿ, ಲೆಗ್ ಸೈಡ್ ಮೂಮೆಂಟ್ ಎಲ್ಲ ಮಾಡಿಕೊಂಡು ಆನಂತರ ಸ್ಕ್ವಾಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅದ್ರ ಜೊತೆಗೆ ಡಯಟ್ ಮಾಡಿ, ಆರೋಗ್ಯ exercise ಸ್ಟಾರ್ಟ್ ಮಾಡಿ, ಆದಷ್ಟು ಬೇಗ ಆರೋಗ್ಯ ನೋಡ್ಕೊಳ್ಳಿ. ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು, ನಿಮ್ಮ ಆರೋಗ್ಯ ಚೆನ್ನಾಗಿತ್ತಂದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ನೀವು ಚೆನ್ನಾಗಿರ್ತೀರ, ಓವರಾಲ್ ನಿಮ್ಮ ಫ್ಯಾಮ್ಲಿ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ. ಎಸ್, ಫ್ರೀ exercise ನೋಡಿ, ಇಲ್ಲೇ ಸ್ಕ್ವಾಟ್ ಮಾಡ್ಕೋಬೇಕು. ನಾರ್ಮಲ್ ಫ್ರೀ ಎಕ್ಸಸೈಸಲ್ಲಿ ಸ್ಕ್ವಾಟ್ ಮಾಡಿ. ನಾನು ಅಲ್ಲೇ ಫ್ರೀ exercise ಮಾಡ್ತಾಯಿದ್ನಲ್ವ, ಹಾಗಾಗಿ ಅಲ್ಲೇ ಸ್ಕ್ವಾಟ್ ಮಾಡ್ತಾಯಿದ್ದೀನಿ. ನಿಮ್ಮ ಕಂಫರ್ಟಬಲ್ ಗ್ರಿಪ್ ಇಟ್ಕೊಳ್ಳಿ, ಬಟ್ ಕರೆಕ್ಟಾಗಿ ಇಟ್ಕೊಳ್ಳಿ. ತುಂಬ ಭಾರ ಹೊತ್ತು ಗಟ್ಟಿಯಾಗಿ ಇಟ್ಕೋಬಾರ್ದು ನೋಡಿ, ಫ್ರೀಯಾಗಿರಬೇಕು. ಸ್ಟ್ರೈಟಾಗಿದ್ದರೆ ಇಟ್ಕೊಳ್ಳಿ, ಸ್ಟ್ರೈಟ್ಗಿಂತ ಹಾಗೆ ನಾರ್ಮಲ್ ಇಟ್ಕೊಳ್ಳಿ ಹೀಗೆ, ಬಟ್ ಕಂಫರ್ಟಬಲಾಗಿ ಇಟ್ಕೊಳ್ಳಿ, ಕೇರ್ಫುಲ್ ಆಗಿರಿ. ಎಸ್, ಸ್ಕ್ವಾಟಲ್ಲಿ ಫಸ್ಟ್ exercise ಬಂದುಬಿಟ್ಟು ನಿಮಗೆ ಇಲ್ಲೇ ಈ ಫ್ರೀ ಸ್ಕ್ವಾಟು <laughs> ಈ ಮೂಮೆಂಟ್ಸ್ ಇರುತ್ತೆ ನೋಡಿ, ತುಂಬ ಅದೇ ಹೇಳುತ್ತೆ ಲಾಸ್ಟ್ ವೀಡಿಯೋದಲ್ಲೇ ಹೇಳ್ತಾ ಇದ್ದೆ ನೋಡಿ, ಹಿಪ್ ಮೊಬಿಲಿಟಿ ಕರೆಕ್ಟಾಗಿ ಬಿಲ್ಡ್ ಆಗಬೇಕು ಅಂತ, ಫ್ರೀ ಮೂಮೆಂಟ್ಸ್ ಬರಬೇಕು. ಅದೇ ನೀವು ಎವ್ರಿಡೇ ಸ್ಕ್ವಾಟ್ ಮಾಡ್ತಾ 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 ಅದೆಲ್ಲ ನಿಮಗೆ ಕರೆಕ್ಟಾಗಿ ಆಗುತ್ತೆ ನೋಡಿ, ಅದು ಕರೆಕ್ಟಾಗಿ ಬರುತ್ತೆ ಸ್ಕ್ವಾಟ್ ಮಾಡೋಕ್ಕೆ. ನೀವು ಫಾರ್ವರ್ಡ್ ಹೋಗಲ್ಲ, ಹಿಪ್ ಮೊಬಿಲಿಟಿ ಕರೆಕ್ಟಾಗಿರುತ್ತೆ, ನೀಟಾಗಿ ಮಾಡ್ಬೋದು ನೋಡಿ ಸ್ಕ್ವಾಟ್ 90 ಡಿಗ್ರಿ ಪರ್ಫೆಕ್ಟ್. ಎಸ್, ಹೋಗ್ತಾ ಅಂದರೆ ನನಗೆ ಲೋವರ್ ಬಾಡಿ ತುಂಬ ಇಷ್ಟ, ಅಂದರೆ ಸ್ಕ್ವಾಟ್ ಮಾಡೋಕ್ಕೆ. ಅದ್ರ ಜೊತೆ ಕರೆಕ್ಟಾಗಿ ಡಯಟ್ ಇರಬೇಕು ನೋಡಿ. ಲೋವರ್ ಬಾಡಿ ಇದ್ರೇ, ಪಿಲ್ಲರ್ ಸ್ಟ್ರಾಂಗ್ ಆಗಿದ್ರೇ ಬಿಲ್ಡಿಂಗ್ ಸ್ಟ್ರಾಂಗ್ ಆಗಿರುತ್ತೆ ನೋಡಿ ಅಲ್ವಾ. ಪಿಲ್ಲರ್ ಸ್ಟ್ರಾಂಗ್ ಆಗಿದ್ರೇ ಬಿಲ್ಡಿಂಗ್ ಸ್ಟ್ರಾಂಗ್ ಆಗಿರುತ್ತೆ. ಪಿಲ್ಲರ್ಗಳು ಅಂದರೆ ಲೋವರ್ ಬಾಡಿಗೆ ಗಟ್ಟಿಯಾಗಿರಬೇಕು.
ಎಸ್, ಎಷ್ಟಾಗುತ್ತೆ ಅಷ್ಟು ಹೋಗಿ 90 ಡಿಗ್ರಿ ಹೋಗ್ಬಿಟ್ಟು ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡ್ಕೊಳ್ಳಿ. Breathe in down, breathe out up ನೋಡಿ. ಕಂಫರ್ಟಬಲ್ ಗ್ರಿಪ್ ಇಟ್ಕೊಳ್ಳಿ. ಅದು ರಿಸ್ಟ್ ಇದೆಯಲ್ವ, ಅದೇ ಫೋಲ್ಡಲ್ಲಿ ಇರುತ್ತೆ, ಸುಮ್ಮನೆ ಲೈಟಾಗಿರ್ಬೇಕಷ್ಟೆ. ತೊಗೊಳ್ಬೇಕಾದ್ರೆ ರಿಸ್ಟ್ ಕರೆಕ್ಟಾಗಿ ಇಟ್ಕೊಂಡು ಮತ್ತೆ ಹಾಗೆ ಇಡ್ಬೇಕು ನೋಡಿ. ಗಟ್ಟಿಯಾಗಿ ಲೈಟಾಗಿ ಬ್ಯಾಲೆನ್ಸ್ಗೋಸ್ಕರ ಅಷ್ಟೇ. ಮತ್ತು ಕೈ ಮೇಲೆ ಜಾಸ್ತಿ ಭಾರ ಹಾಕೋಬೇಡಿ, ಶೋಲ್ಡ್ರ್ ಹರ್ಟ್ ಆಗುತ್ತೆ, ದಯವಿಟ್ಟು. Yes, breathe in down, breathe out up, 90 degree ಹೋಗಿ ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡಬೇಕು ನೋಡಿ. ಮೇಲೆ ಬಂದಾಗ ನಿಮ್ಮ ಕ್ವಾಡ್ರಿಸೆಪ್ ಮಸಲ್ ವರ್ಕ್ ಆಗೋದು. ಕೆಳಗೋದಾಗ ಹ್ಯಾಮ್ಸ್ಟ್ರಿಂಗ್ ಗ್ಲೂಟ್ ಸ್ಟ್ರೆಚ್ ಆಗುತ್ತೆ, ಮೇಲೆ ಬಂದಾಗ ಕ್ವಾಡ್ರಿಸೆಪ್ ಮಸಲ್ ವರ್ಕ್ ಆಗುತ್ತೆ. ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡಲೇಬೇಕು ನೋಡಿ. ಎಸ್, ನಿಮ್ಮ ಕಂಫರ್ಟಬಲ್ ವೆಯ್ಟ್ ಹಾಕ್ಕೊಳ್ಳಿ. ಮಾಡೋಕ್ಕಾಗಲ್ಲ ಅಂದರೆ ಪರವಾಗಿಲ್ಲ, ನೀವು ಸ್ಮಿತ್ ಮಷೀನಲ್ಲಿ ಟ್ರೈ ಮಾಡ್ಬೋದು ನೋಡಿ. ಸ್ಮಿತ್ ಮಷೀನ್ ಆಗಿಲ್ಲ, ಡಂಬಲ್ ಆಗಿರ್ಬೋದು, ಆ ಥರ ಮಾಡ್ಬೋದು. ಮಾಡ್ತಾ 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 ಅಭ್ಯಾಸ ಆಗುತ್ತೆ, ಪ್ರಾಕ್ಟೀಸ್. ಎಸ್, ಫಸ್ಟ್ exercise ಬಂದುಬಿಟ್ಟು ಫ್ರೀ exercise, ಆ ನಂತರ ಸ್ಕ್ವಾಟ್ ಆಯಿತು ವಿತ್ ವೆಯ್ಟಲ್ಲಿ. ಸೆಕೆಂಡ್ exercise ಬಂದುಬಿಟ್ಟು ಏನು ಮಾಡ್ತೀನಿ, ಲಂಜಸ್. I think lunges ಮಾಡ್ತೀನಿ. Usually last time standing lunges ಅಂದರೆ ಸ್ಟ್ಯಾಂಡಿಂಗಲ್ಲೇ ಮಾಡಬೇಕು ನೋಡಿ. ಇದರಲ್ಲೂ ಅಷ್ಟೇ ನೋಡಿ, ಲಂಜಸ್ ಮಾಡಬೇಕಾದ್ರೆ ತುಂಬ ನೀ ಫಾರ್ವರ್ಡ್ ಹೋಗುತ್ತೆ, ಅದು ಕರೆಕ್ಟಾಗಿರ್ಬೇಕು ನೋಡಿ. ಏನೇ ಡೌಟ್ಸ್ ಇದ್ದರೆ ಟ್ರೈನರ್ ಕೇಳಿ, ನಿಮಗೆ ಕರೆಕ್ಟ್ ಮಾಡ್ತಾರೆ, ಕರೆಕ್ಷನ್ ಮಾಡ್ತಾರೆ. ಎಸ್, ರೈಟ್ ಲೆಗ್ ಲೀಡಿಂಗ್ ಇಟ್ಕೊಂಡು ಬ್ಯಾಕ್ ಲೆಗ್ ಇದೆಯಲ್ವ, ಸ್ವಲ್ಪ ಡಿಸ್ಟೆನ್ಸ್ ಇರಬೇಕು. ಎಸ್, ಕೋರ್ ಅಬ್ಡಮಲ್ ಎಂಗೇಜ್ ಆಗಿರ್ಬೇಕು ನೋಡಿ ಅಷ್ಟೇ. ನೀ ಇದೆಯಲ್ವ, ಆ ಟೋಕ್ಕಿಂತ ನೀ ಫಾರ್ವರ್ಡ್ ಬರ್ಬಾರ್ದು, ಸಾರಿ <laughs> ನೀನು ತುಂಬ ಫಾರ್ವರ್ಡ್ ಹೋಗ್ಬಾರ್ದು ನೋಡಿ, ಕರೆಕ್ಟಾಗಿ ಅಲ್ಲೇ ಇರಬೇಕು. ಆಮೇಲೆ ಅಪ್ಪರ್ ಬಾಡಿ ಇದೆಯಲ್ವ, ಸ್ವಲ್ಪ ಬೆಂಡ್ ಇರಬೇಕು ಮುಂದೆ, ಹೀಗೆ ಇರಬೇಕು ನೋಡಿ, ತುಂಬ ಸ್ಟ್ರೈಟಾಗಿರ್ಬಾರ್ದು. ಮೇಲೆ ಬಂದಾಗ ಈಗ ನಿಂತ್ಕೋಬೇಕು, ಮತ್ತೆ ಹೋಗಬೇಕು. ತುಂಬ ಜನ ಸ್ಟ್ರೈಟ್ ಮಾಡ್ಕೊಂಡ್ಬಿಡ್ತಾರೆ ಬ್ಯಾಕ್ನಾಗ, ಮಾಡ್ಕೋಬೇಡಿ, ಲೋವರ್ ಬ್ಯಾಕ್ ಸ್ಟ್ರೈನ್ ಆಗುತ್ತೆ ನೋಡಿ. ಹೀಗೆ ಹೋಗಿ, breathe in down, breathe out up. ಹಿಂದ್ಗಡೆ ಲೆಗ್ ಇದೆಯಲ್ವ, ಜಸ್ಟ್ ಟು ಬ್ಯಾಲೆನ್ಸ್ಗೋಸ್ಕರ the main leading leg ಇರುತ್ತೆ ನೋಡಿ, ಅದ್ರ ಮೇಲೆ ಪ್ರೆಷರ್ ಹಾಕಿ. ಹ್ಯಾಮ್ಸ್ಟ್ರಿಂಗ್ ಗ್ಲೂಟ್ಸ್, ಇದು ಮಾತ್ರ ಗ್ಲೂಟ್ಸ್ ಸರಿಯಾಗಿ ವರ್ಕ್ ಆಗುತ್ತೆ ನೋಡಿ. ಎಸ್, ನಿಮ್ಮ ಕಂಫರ್ಟಬಲ್ ವೆಯ್ಟ್ ತೊಗೊಳ್ಳಿ, ಆರಾಮಾಗಿ ಮಾಡಿ, ಎಷ್ಟಾಗುತ್ತೆ ಅಷ್ಟು ನೋಡಿ. ಕೋರ್ ಟೈಟಾಗಿ ಇಟ್ಕೊಂಡು breathe in down, breathe out up. Yes, ಇದು ಬೆಸ್ಟ್ exercise ನೋಡಿ. ಇದು ಲೋವರ್ ಬಾಡಿನೇ ಬೆಸ್ಟ್, ಅದರಲ್ಲಿ ಕೆಲವೊಂದು ಇರ್ತವೆ ನೋಡಿ. ತುಂಬ ಜನ ಲೆಗ್ ಮಾಡಬೇಕಾದ್ರೆ ತುಂಬ ಓ ಬೇಡ ಬೇಡ ಅಂತ ಸ್ಕಿಪ್ ಮಾಡ್ತಾ ಇರ್ತಾರೆ. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಲೋವರ್ ಬಾಡಿ ಮಾಡಬೇಕು ನೋಡಿ. ಲೋವರ್ ಬಾಡಿ ಚೆನ್ನಾಗಿತ್ತು ಅಂದ್ಕೊಳ್ಳಿ, ಸೂಪರ್. ಎಲ್ಲರೂ ಅಪ್ಪರ್ ಬಾಡಿ ತುಂಬ ಚೆನ್ನಾಗಿ ಇಟ್ಕೊಂಡಿರ್ತಾರೆ, ಕೆಳಗಡೆ ಹೇಳ್ತಿರ್ತಾರೆ, ಕೆಲವರು ರೇಗಿಸ್ತಾ ಇರ್ತಾರೆ ನೋಡಿ, ಮೇಲ್ಗಡೆ ಮಾತ್ರ ಚೆನ್ನಾಗಿ ಇಟ್ಕೊಂಡಿರ್ತಾರೆ, ಕೆಳಗಡೆ ಮಾತ್ರ ಏನು ಸಣ್ಣಕ್ಕಿರ್ತಾರೆ ಅಂತ, ಈ ಚಿಕನ್ ಲೆಗ್ ಇಲ್ಲ ಅಂತ ನೋಡಿ. ಎಸ್, ಎಲ್ಲ ಓವರಾಲ್ ಫಿಟ್ ಆಗಿರ್ಬೇಕು ನೋಡಿ. ಹಳಾಡ್ಬಿಟ್ಟಿರುತ್ತೆ ನೋಡಿ, ಲಂಜಸ್ ಮಾಡೋದೇ ಹಾಗೆ. ಎಸ್, ಸ್ಕ್ವಾಟ್ ಆಯಿತು, ಲಂಜಸ್ ಆಯಿತು. ಅದಾದ ನಂತರ ಇಲ್ಲಿ ಲೆಗ್ ಎಕ್ಸ್ಟೆನ್ಷನ್ ನೋಡಿ. ಲೆಗ್ ಎಕ್ಸ್ಟೆನ್ಷನ್, ಲೆಗ್ ಕರ್ಲ್ ನಾನು ಮಾಡ್ತೀನಿ, ಯಾಕಂದರೆ ಅದು ಪರ್ಟಿಕ್ಯುಲರ್ ಮಸಲ್ಗೆ ಕಾನ್ಸಂಟ್ರೇಟ್ ಮಾಡ್ಬೋದು. ಎಸ್, ಯಾವಾಗಲೂ ದಯವಿಟ್ಟು ನೀವು ನ್ಯಾಪ್ಕಿನ್ ಇದ್ದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಡೆಟಾಲ್ ಇರುತ್ತೆ, ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಎಲ್ಲ ಹೈಜೀನ್ ಮೇಂಟೈನ್ ಮಾಡ್ಬೇಕು ನೋಡಿ. ಆಮೇಲೆ ಒರೆಸ್ಕೊಳ್ಳಿ. ಆಮೇಲೆ ನಾವು ಸ್ವೆಟ್ ಆಗಿದ್ದರೆ ದಯವಿಟ್ಟು ಒರೆಸ್ಬಿಟ್ಟು ವಾಪಸ್ ಇಟ್ಬಿಟ್ಟು ಹೋಗ್ಬೇಕು ನೋಡಿ. ಯಾವುದೇ ಆಗಲಿ, ನಾನು ಡಂಬಲ್ಸ್ ಆಗಲಿ ಏನೇ ಆಗಲಿ, ನಮ್ಮ ಜಿಮ್ಮಲ್ಲಿ ಸ್ಪೆಷಲಿ ಅದು ತುಂಬ ಖುಷಿ ಆಗುತ್ತೆ, ಯಾರೂ ಬಿಡಲ್ಲ ನೋಡಿ. ಬೆಳಗ್ಗೆನೇ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಬಟ್ ನೋಡ್ತೀನಿ ನೋಡಿ ಜಿಮ್ಮೆಲ್ಲ ಖಾಲಿ ಇರುತ್ತೆ, ಅದು ತುಂಬ ಖುಷಿ ಆಗುತ್ತೆ. ನಾವು ಟ್ರೈನರ್ ಇರುತ್ತೆ ನೋಡಿ, ಕರೆಕ್ಟಾಗಿರ್ಬೇಕು. ಎಸ್, ಇದು ನೆಕ್ಸ್ಟ್ ಕಂಪ್ಲೀಟ್ ಮಾಡ್ತೀನಿ. ಎಸ್, ಮಸಲ್ ಕಾಂಟ್ರಾಕ್ಟ್ ಮಾಡ್ಬೇಕಾದ್ರೆ breathe out, slow breathe in. ಅಲ್ಲೇ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕು ನೋಡಿ, ಹೋಲ್ಡ್ ಇಟ್ಕೋಬೇಡಿ ಇಲ್ಲೇ. ಎಸ್, ಈ ಥರನೇ ಫೀಲ್ ಮಾಡಿ ನಿಧಾನ ಬಿಡಿ. Lifting, breathe out, slow breathe in. Yes, ಅದೇ ಹೇಳ್ತಾರೆ ಟ್ರೈನರ್ಗಳು ನೋಡಿ, ನಾವು ಕರೆಕ್ಟಾಗಿ ಬಿಗಿನರ್ಸ್ ಫಸ್ಟಿಂದಲೇ ನೀಟಾಗಿ ಹೇಳ್ಕೊಟ್ರೆ ಅವ್ರಿಗೆ ಯಾವ ಥರ ಡಿಸಿಪ್ಲಿನ್ ಕಲಿಸ್ಬಿಟ್ರೆ ಹಾಗೆ ಕಂಟಿನ್ಯೂ ಮಾಡ್ತಾರೆ ನೋಡಿ. ಅದು ಫಸ್ಟು ಜಿಮ್ಗೆ ಜಾಯ್ನ್ ಆಗ್ತಿರ್ತಾರೆ, ನಮ್ಗೆ ಗೊತ್ತಾಗ್ಬಿಡುತ್ತೆ ಇವರು ಬಿಗಿನರ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ. ಅವ್ರಿಗೆ ಫಸ್ಟಿಂದ ಹೇಳ್ಕೊಡ್ಬೇಕು ನೋಡಿ. ವೇಟ್ಸ್ ಎತ್ತಿ ಇಡೋದಾಗಿರ್ಬೋದು, ಯಾವ ಥರ ಇರಬೇಕು, ಎಲ್ಲಿ ಇಡಬೇಕು, ನ್ಯಾಪ್ಕಿನ್ ಯೂಸ್ ಮಾಡೋದು, ಪ್ರತಿಯೊಂದು ಹೇಳ್ಕೊಟ್ರೆ ಡಿಸಿಪ್ಲಿನ ಕರೆಕ್ಟಾಗಿ ಕಲ್ಕೊಂಡು ಹೋಗ್ಬಿಡ್ತಾರೆ ನೋಡಿ. ಎಸ್, ಅದೇ ಅಲ್ವಾ, ಫಸ್ಟ್ ಕಲಿಬೇಕು. <laughs> ಫಸ್ಟ್ ಕಲಿಬೇಕಾದ್ರೆ ಕರೆಕ್ಟಾಗಿ ಕಲ್ತ್ಬಿಟ್ರೆ ಸೂಪರ್. ಎಲ್ಲ ಥರನೂ ಎಕ್ಸಸೈಸು ಅಷ್ಟೇ ನೋಡಿ, ಕರೆಕ್ಟ್ ಫಾರ್ಮಲ್ಲಿ ಕಲ್ತ್ಬಿಟ್ರೆ ಲೈಫ್ ಲಾಂಗ್ ಅದೇ ಫಾರ್ಮಲ್ಲಿ ಹೋಗ್ತೀರಾ. ನೆಕ್ಸ್ಟ್ ಏನಾದರೂ ನೀವೆಲ್ಲ ತಪ್ಪು ಮಾಡ್ತಾಯಿದ್ರೆ ಹಾಗೇ ಇರ್ತೀರ, ಯಾರೋ ಬಂದು ಕರೆಕ್ಷನ್ ಮಾಡೋಷ್ಟೊತ್ತಿಗೆ ಟೈಮ್ ಆಗೋಗಿರುತ್ತೆ. ಜೀವನದಲ್ಲೂ ಅಷ್ಟೇ ನೋಡಿ, ಜೀವನದಲ್ಲಿ ತಪ್ಪು ಮಾಡ್ತೀರಿ, ಸ್ಟಾರ್ಟಿಂಗ್ ಏನೋ ತಪ್ಪು ಮಾಡ್ತಾ ಇದ್ದರೆ ಕಲಿತು ಹೋದರೆ ಒಳ್ಳೆಯದು. <laughs> ತಪ್ಪು ಮಾಡಿ ತಪ್ಪು ಮಾಡಿ ತಪ್ಪು ಮಾಡಿ ಮುಂದೆ ಹೋಗಿರ್ತೀವಿ ಎಷ್ಟೋ ವರ್ಷಗಳು, ಆಮೇಲೆ ಕಲಿತ್ರೆ ಎಲ್ಲ ಟೈಮ್ ಹೋಗಿರುತ್ತೆ, ಏಜು ಆಗಿರುತ್ತೆ, ಎಲ್ಲ ಆಗಿರುತ್ತೆ. ಎಸ್, ಹ್ಯಾಮ್ಸ್ಟ್ರಿಂಗ್ ಕರ್ಲ್ ನೋಡಿ, breathe out, slow breathe in. ಎಷ್ಟು ಗ್ರಾವಿಟಿ ಕಂಟ್ರೋಲ್ ಮಾಡಿ ಹೋಲ್ಡ್ ಮಾಡ್ತೀರೋ ಅಷ್ಟು ನೋಡಿ. ಹ್ಯಾಮ್ಸ್ಟ್ರಿಂಗ್ ಕರ್ಲ್ ಆಗಿರ್ಬೋದು, ಈಗ ಡಂಬಲ್ ಬೈಸೆಪ್ಸ್ ಕರ್ಲ್ ಮಾಡ್ತೀವಲ್ಲ, ಕಂಟ್ರೋಲ್ ಮಾಡಬೇಕು ಅದು ಗ್ರಾವಿಟಿ ಯಾವುದೇ ಆಗಿದ್ರು ಸ್ಲೋವಾಗಿ ಬಿಟ್ಟಷ್ಟು ಒಳ್ಳೆ ಎಫೆಕ್ಟಿವ್ ನೋಡಿ. ಸ್ಲೋವಾಗಿ ಬಿಡಬೇಕು ನೋಡಿ. ಎಸ್, ಎಲ್ಲ ಕಡೆಯಿಂದ ಫಿಟ್ಟಾಗಿರಬೇಕು ಓವರಾಲ್ ಎಲ್ಲ ವೇಟ್. ಆಮೇಲೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಎಂಜಾಯ್ ಮಾಡಬೇಕು, ಫೀಲ್ ಮಾಡಬೇಕು. ಲಿಂಕು ಜಾಸ್ತಿನೇ ಫೀಲ್ ಮಾಡಿಬಿಡ್ತೀನಿ. ಲೋವರ್ ಬಾಡಿ ಮಾಡಿದ್ರೆ ಅಳಾಡ್ಬಿಡುತ್ತೆ ಪೇಯ್ನ್ ನೋಡಿ. ಎಸ್, ಸ್ಕ್ವಾಟ್ ಆಯಿತು, ಲಂಜಸ್ ಆಯಿತು, ಲೆಗ್ ಎಕ್ಸ್ಟೆನ್ಷನ್ ಆಯಿತು, ಹ್ಯಾಮ್ಸ್ಟ್ರಿಂಗ್ ಕರ್ಲ್ ಆಯಿತು. ಇವಾಗ ವಿ ಸ್ಕ್ವಾಟ್ ನೋಡಿ, ಒಂದು 5 exercise ಮಾಡ್ತೀನಿ. ವಿ ಸ್ಕ್ವಾಟ್, ಸುಮೋ ಸ್ಕ್ವಾಟ್ ಮಾಡ್ತೀನಿ ನೋಡಿ. ಸುಮೋ ತುಂಬ ವೈಡ್ ಇಟ್ಕೊಂಡ್ಬಿಡ್ತಾರೆ, ವಿ ಇದು ಪರ್ಫೆಕ್ಟ್ ಇಷ್ಟೇ ಇರಬೇಕು ನೋಡಿ. ನೀ ಮತ್ತು ಟೋ ಇರಬೇಕು. ಯಾವಾಗಲೂ ಹೇಳ್ತಾ ಇರ್ತೀನಿ ಅಬ್ಡಕ್ಟರ್ ಅಡಕ್ಟರ್, ಇದು ಕರೆಕ್ಟಾಗಿರಬೇಕು. ವಿ ಮತ್ತು ನೀ ಮತ್ತು ಅದು ಟೋ ಕರೆಕ್ಟಾಗಿ ಇಟ್ಕೊಂಡು ನೀ ಅಗಲ ಮಾಡಿಕೊಂಡು ಹೋಗ್ಬೇಕು ನೋಡಿ, 90 ಡಿಗ್ರಿ. ಎಸ್, ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡಿ, breathe in down, breathe out up ಮಾಡಿ. Breathe in down, breathe out up. ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡಿಕೊಡಿ. Yes, breathe in down, breathe out up. Slow ಆಗಿ ಹೋಗಿ, breathe in down, breathe out up.
ಇದು ಅಷ್ಟೇ ನೋಡಿ, ನಿಮ್ಮ ಕಂಫರ್ಟಬಲ್ ವೆಯ್ಟ್ ತೊಗೊಳ್ಳಿ. ಎಸ್, ಇದು ಯಾವ ಮಸಲ್ ವರ್ಕ್ ಆಗುತ್ತೆ ಅನ್ನೋ ಫೀಲ್ ಮಾಡಬೇಕು ನೋಡಿ. ಪ್ರತಿಯೊಂದೂ exercise ಮಾಡ್ತೀರಲ್ವ, ಯಾವ್ದ್ಯಾವ್ದು ವರ್ಕ್ ಆಗುತ್ತೆ ಅನ್ನೋದು ನೀವು ಕಾನ್ಸಂಟ್ರೇಟ್ ಮಾಡಬೇಕು ಮಸಲ್ ಮೇಲೆ. ಹೋಲ್ಡಿಂಗ್ ಮಾಡಿದಾಗ ನಿಮಗೆ ನೋಡಿ ಎಲ್ಲ ಕಡೆಯಿಂದನೂ. ಎಸ್, ಅದಾದ ನಂತರ ಹೋಲ್ಡ್ ಮಾಡಿದ್ರು ಓಕೆ, ಅಥವಾ ಹಾಗೆ ಇದ್ದರು ಓಕೆ. ಲಾಸ್ಟ್ ಟೈಮ್ ಮಾಡಿದ್ದೆ, ಇವಾಗ ಆಲ್ರೆಡಿ ಫೇಲ್ಯೂರ್ ಆಗಿಬಿಟ್ಟಿತ್ತು, ಬಿಟ್ಬಿಟ್ಟೆ. ಬರೀ ರಿಪೀಟ್ ಬೇರೆ ಮಾಡಬೇಕು ನೋಡಿ, 3 ರೌಂಡ್ಸ್. ಎಸ್, ದಯವಿಟ್ಟು ವಾಟರ್ ಕೂಡ ಕುಡೀರಿ, 4 to 5 litre ಎಲ್ಲ. ತುಂಬ ಜನ ನೀರು ಕೂಡ ಕುಡಿಲ್ಲ ನೋಡಿ, ನೀರು ಕುಡಿಬೇಕು ನೋಡಿ. ಎಸ್, ಎಂಟೈರ್ ಡೇ ನಿಮಗೆ ಗೊತ್ತಾಗುತ್ತೆ ಡ್ರೈ ಫೀಲ್ ಆದಾಗ ದಯವಿಟ್ಟು ನೀರು ಕುಡೀರಿ. ಸ್ವಲ್ಪ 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 ಎಂಟೈರ್ ಡೇ ಕುಡಿತಾ ಹೋಗ್ಬೇಕು ನೋಡಿ. ಒಂದೇ ಸತಿ ಕುಡಿಯೋದಿಲ್ಲ ನೋಡಿ, ಘಟ ಘಟ ಅಂತ ಎದ್ದು ಬಿಡೋದಲ್ಲ. ಎಂಟೈರ್ ಡೇ ನೀವು ಸ್ವಲ್ಪ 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 ನೀರು ಕುಡಿಬೇಕು. ಎಸ್, be positive ಆಗಿರಬೇಕು ಯಾವಾಗಲೂ ನೋಡಿ. ಯಾವಾಗಲೂ ಒಳ್ಳೆಯದನ್ನೇ ಯೋಚನೆ ಮಾಡಿ, ಒಳ್ಳೆಯದೇ ಆಗುತ್ತೆ. ಭಗವಂತ ಇದ್ದೇ ಇರ್ತಾನೆ ಯಾವಾಗಲೂ ಜೊತೆಗೆ. ಎಸ್, ಕಾಫ್ ರೈಸ್ ಒಂದು ನೋಡಿ, ಎಲ್ಲ ಸ್ಕ್ವಾಟ್ ಕಾಫ್ ರೈಸ್ ಮಷೀನಲ್ಲೇ ಇರುತ್ತೆ, ಅದರಲ್ಲೇ ಸ್ಟ್ರೈಟಾಗಿ ಮಾಡಬೇಕು ಅಥವಾ ವಿಯಲ್ಲೂ ಮಾಡಿದ್ರು ಅಷ್ಟೇ. ಸ್ವಲ್ಪ ಒಂಚೂರು ಅಡ್ವಾನ್ಸ್ ಲೆವೆಲ್. ಮತ್ತು ಕಾಫ್ ತುಂಬ ಕಮ್ಮಿ ನೋಡಿ, ಲೋವರ್ ಬಾಡಿ ಮಾಡೋದೇ ಕಮ್ಮಿ, ಅದರಲ್ಲಿ ಕಾಫ್ ತುಂಬ ಕಮ್ಮಿ ಮಾಡ್ತಾರೆ. ಕಾಫ್ ಮತ್ತು ಫೋರ್ ಆರ್ಮ್ಸ್ ತುಂಬ ಜನ ಮಾಡೋದಿಲ್ಲ. ಕಾಫ್ ಮಾಡಬೇಕು, ಫೋರ್ ಆರ್ಮ್ಸ್ ಇರಬೇಕು, ಓವರಾಲ್ ಎಲ್ಲ ಕಡೆಯಿಂದ ಫಿಟ್ ಆಗಿರಬೇಕು ನೋಡಿ. ಎಸ್, ಕರೆಕ್ಟಾಗಿ ವಿ ಇಟ್ಕೊಂಡು ಕಾಫ್ ರೈಸ್ ಮಾಡಬೇಕು ನೋಡಿ, ಹೆಸರಲ್ಲೇ ಇದೆ ಕಾಫ್ ರೈಸ್ ಮಾಡಬೇಕು. ತುಂಬ ಸ್ವಲ್ಪ ಬಿಡಬೇಕು ಒಂದು ಲೆವೆಲ್ಗೆ, ಕಾಫ್ ರೈಸ್ ಮಾಡಬೇಕು ನೋಡಿ, ಫೀಲ್ ಮಾಡಬೇಕು. ಮೇಲೆ ತೊಗೊಳ್ಳಿ, ಫೀಲ್ ಮಾಡಿ, ಸ್ಲೋವಾಗಿ ಬಿಡಿ. Breathe in down, breathe out up, breathe in down, breathe out up ನೋಡಿ. ಎಸ್, ಕಾಫ್ ತುಂಬ ಜನ ಮಾಡೋದಿಲ್ಲ ನೋಡಿ, ಕೈಕಾಲೆಲ್ಲ ಸಣ್ಣ ಕಾಫು ಮಾಡ್ಬೇಕು ನೋಡಿ. ಎಸ್, ಸ್ಟ್ರೈಟಾಗಿ ಇದೇ ಫೇಲ್ಯೂರ್ ಆಗಿಬಿಟ್ಟಿದೆ, ಕೂತಿದ್ದೇನೆ. ಸ್ಟ್ರೈಟಾಗಿ ಮತ್ತೆ ಸ್ಟ್ರೈಟಾಗಿ ಇಟ್ಕೊಂಡು ಮಾಡಬೇಕು ನೋಡಿ, ಎರಡೂ ಇಂಟೆನ್ಸ್ ಆಗುತ್ತೆ. ಒಂದು ವಿ ಮಾಡಿ ಅಂದರೆ ಕ್ರಾಸಲ್ಲೇ, ಆಮೇಲೆ ಟೋ ಸ್ಟ್ರೈಟಾಗಿ ಇಟ್ಕೊಂಡು ಮಾಡ್ಬೇಕು ನೋಡಿ. ಇದು ಅಷ್ಟೇ ನೋಡಿ, ಕಾಫ್ ರೈಸ್ ಮಾಡಬೇಕು. ತುಂಬ ಕೆಳಗೆ ಬಿಟ್ಬಿಡ್ತೀರ, ತುಂಬ ಬಿಡಬಾರ್ದು ನೋಡಿ, ಓವರ್ ಸ್ಟ್ರೆಚ್ ಅಲ್ಲ. ಜಸ್ಟ್ ಕಾಫ್ ರೈಸ್ ಮಾಡಿ ಮತ್ತು ಪ್ಯಾರ್ಲರ್ ನೋಡಿ, ಸ್ಟಾರ್ಟಿಂಗ್ ಎಲ್ಲಿ ಮಾಡಿರ್ತೀವೋ ಅಲ್ಲಿಂದಲೇ ಹೆಂಡ್ ಅಲ್ಲಿಗೆ ಬಿಡಬೇಕು ನೋಡಿ, ತುಂಬ ಸ್ಟ್ರೆಚ್ ಮಾಡೋಕ್ಕೆ ಹೋಗ್ಬಿಡಿ. ಎಸ್, ಕಾಫ್ ರೈಸ್ 1 second 2 second hold ಮಾಡಿ, ಫೀಲ್ ಮಾಡಿ, ಸ್ಲೋ ಆಗಿ ಬಿಡಿ. Yes, breathe out up, slow down, breathe in ನೋಡಿ. ಆಲ್ರೆಡಿ ಫೇಲ್ಯೂರ್ ಆಗ್ತಾಯಿದೆ ನೋಡಿ, ಬಿಡಬಾರ್ದು ನೋಡಿ. ಕಾಫ್ ರೈಸ್ ದಯವಿಟ್ಟು ಒಂದು ವೀಕ್ಲಿ 2 ಟೈಮ್ಸ್ 3 ಟೈಮ್ಸ್ ಮಾಡಿ, ಆಲ್ಟ್ರಾ ಡೇಸ್.
ಅಂದರೆ ಚೆನ್ನಾಗಿ ಪ್ರೋಟೀನ್ ತೊಗೊಳ್ಳಿ. ಮಸಲ್ ಮಾಸ್ ಇನ್ಕ್ರೀಸ್ ಮಾಡ್ಬೇಕಂದ್ರೆ ಪ್ರೋಟೀನ್ ತೊಗೋಬೇಕು. ಹಳೆ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ ನಾನು, ಪ್ರೋಟೀನ್ ಚೆನ್ನಾಗಿ ತೊಗೋಬೇಕು ನೋಡಿ. ಅದು ಆ್ಯಕ್ಚುಲಿ ನಾನು ಕಂಟಿನ್ಯೂ ಮಾಡ್ತಿದ್ದೆ ಹಳೆ ವಿಡಿಯೋದಲ್ಲಿ, ಅದು ಪ್ರೋಟೀನ್ ಬಗ್ಗೆ ಕಂಟಿನ್ಯೂ ಅದನ್ನ ಹೇಳ್ತೀನಿ, ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಎಸ್, ವರ್ಕೌಟ್ ಆದ ನಂತರ ದಯವಿಟ್ಟು ಸ್ಟ್ರೆಚಿಂಗ್ ಮಾಡಿ. ಆಲ್ರೆಡಿ ಇವತ್ತು ಲೆಗ್ ಮಾಡಿದಾಗ ಸ್ಪೆಷಲಿ ಆ ಕಾರ್ಡಿಯೋ exercise ಇರುತ್ತಲ್ಲ, ಸ್ಟ್ಯಾಮಿನಾ ನೆಕ್ಸ್ಟ್ ಲೆವೆಲ್ ಹೋಗಿರುತ್ತೆ. ಅದಕ್ಕೆ ಅವತ್ತೇನು ಕಾರ್ಡಿಯೋ exercise ಬೇಕಾಗಲ್ಲ. ನಿಮ್ಮ heart rate level more than ಅದೇ ಹೇಳಿದ್ನಲ್ವ, 150, 160, 170ಗೆಲ್ಲ ಹೋಗ್ಬಿಡುತ್ತೆ. ಕೆಲವೊಂದು ಎಕ್ಸಸೈಸಲ್ಲಿ ಮ್ಯಾಕ್ಸಿಮಮ್ ಹೋಗಿರುತ್ತೆ. ಅದೇ ಹೇಳ್ತಾ ಇರ್ತೀನಿ ನೋಡಿ, ನಿಮ್ಮ ಏಜ್ಗೆ 220 minus your age minus ಮಾಡಿಕೊಂಡ್ರೆ ಅಲ್ಲಿ ನಿಮ್ಗೆ ಕರೆಕ್ಟಾಗಿ ಬರುತ್ತೆ ಎಷ್ಟು ಹಾರ್ಟ್ ರೇಟ್ ಲೆವೆಲ್ ಹೋಗ್ಬೋದು ಅಂತ. ದಯವಿಟ್ಟು ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡ್ಕೋಬೇಕು ನೋಡಿ. ತುಂಬ ಜನ ಅದು ಸ್ಪೆಷಲ್ ಲೆಗ್ ಮಾಡಿದಾಗ ತುಂಬ ಮಾಡೋದೆಲ್ಲ ತುಂಬ ಸ್ಟ್ರೆಚ್ ಮಾಡಿಕೊಂಡು ಫ್ರೀ ಮಾಡಿಕೊಂಡು ಹೋಗ್ಬೇಕು ನೋಡಿ. ಫುಲ್ ಕೂಲ್ ಡೌನ್ ಮಾಡಿಕೊಂಡು ಸ್ಟ್ರೆಚ್ ಮಾಡಿಕೊಡಿ. ಎಷ್ಟಾಗುತ್ತೆ ಅಷ್ಟು ಫುಲ್ ಸ್ಟ್ರೆಚ್ ಮಾಡಿ ಕೂಲ್ ಡೌನ್ ಮಾಡ್ಕೊಂಡು ಆರಾಮಾಗಿ ಹೋಗ್ಬೇಕು ನೋಡಿ. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಿ, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಇದೇ ನೋಡಿ ಜೀವನದಲ್ಲಿ ಬರೋವಂಥದ್ದು. ನೀವು ಏನು ಪಡ್ಕೊಂಡು ಬರ್ತೀರಾ ಇವೆಲ್ಲನೇ, ಹೇಗಿರ್ತೀರಾ ಅಂತ. ಎಸ್, ಆರೋಗ್ಯಕರ ಆಹಾರ ತಿನ್ನಿ. Junk food, oil food, added sugar ಬಿಟ್ಬಿಡಿ. ರಾಗಿ, ಜೋಳ, ನವಣೆ, ಸಜ್ಜೆ ಮನೆಯಲ್ಲಿ ಮಾಡೋಂಥ ಫುಡ್ಡೇ ತಿನ್ನಿ. ಸಮ್ಟೈಮ್ ಓಕೆ, ಕರಗಿಸಿ ತಿನ್ನಿ, ಆರೋಗ್ಯ ನೋಡ್ಕೊಳ್ಳಿ. ಎಸ್, ತುಂಬ ಜನ ಅನ್ಕೊತಾನೆ ಇರ್ತೀರ ಜಿಮ್ ಸ್ಟಾರ್ಟ್ ಮಾಡಬೇಕು, exercise ಸ್ಟಾರ್ಟ್ ಮಾಡಬೇಕು. ಆದಷ್ಟು ಬೇಗ ಸ್ಟಾರ್ಟ್ ಮಾಡಿ. ಎಸ್, ಸ್ಟಾರ್ಟ್ ಮಾಡಿಕೊಡಿ ಆದಷ್ಟು ಬೇಗ. ಏನಾದರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೋಬೇಕು ನೋಡಿ ನೀವು. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಎಸ್, ಇವತ್ತು ಮುಗೀತು. Thank you so much. Thank you.